ನಮ್ಮ ಚೀಫ್ ಜಸ್ಟಿಸ್ ಆಫ್ ಕರ್ನಾಟಕ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಇದು ಜಸ್ಟಿಸ್ ಆನ್ ವೀಲ್ಸ್ ಅಂತ ಕಾನ್ಸೆಪ್ಟ್. ಇದು ನಾಲ್ಸಾರ್ ಕಾನ್ಸೆಪ್ಟ್ ನಾವಿಲ್ಲಿ ಅಡಾಪ್ಟ್ ಮಾಡಿದ್ದೇವೆ. Ramaiah college of law ಈ ಗಾಡಿಯನ್ನು ರಿಲೀಸ್ ಮಾಡಿದ್ದಾರೆ in collaboration with Karnataka State Legal Services Authority. ಈ ಗಾಡಿ ಎಲ್ಲ ಹಳ್ಳಿಗಳಿಗೂ ಹೋಗುತ್ತೆ. ಎಲ್ಲ ಏನೇನು ಸೌಕರ್ಯ ಬೇಕೋ, ಕಾನೂನು ಸೇವೆಗಳಲ್ಲಿ ಏನೇನು ಸೌಕರ್ಯ ಬೇಕೋ ಅದನ್ನೆಲ್ಲ ಈ ಗಾಡಿ ಒದಗಿಸ್ಕೊಡುತ್ತೆ. ಸೊ ಜನಸಾಮಾನ್ಯರಿಗೆ ಕಾನೂನು ತಲುಪುವಂಥ ಕೆಲಸ ಈ ಗಾಡಿ ಮಾಡುತ್ತೆ. ಸೊ ಇದು ಪ್ರಪ್ರಥಮ ಒಂದು ಇನಿಷಿಯೇಟಿವ್ ನಾವು ತೊಗೊಂಡಿದ್ದೇವೆ. Ramaiah college of law ಇಂದ Karnataka State Legal Service Authority ಜೊತೆಗೆ ಈ ಕಾರ್ಯಕ್ರಮ ನಾವು ನೆರವೇರಿಸಿದ್ದೇವೆ. ಇದಕ್ಕೆ ಲಾಂಚ್ ಇವತ್ತು ಸನ್ಮಾನ್ಯ ಶ್ರೀ ಚೀಫ್ ಜಸ್ಟಿಸ್ ಅವರು ಲಾಂಚ್ ಮಾಡಿದ್ದಾರೆ.
ಸರ್, ನ್ಯಾಯರಥ ವಾಹನ ಎಷ್ಟು ವಾಹನಗಳು ಕಾರ್ಯನಿರ್ವಹಿಸುತ್ತೆ ಅನ್ನುವಂಥದ್ದು ರಾಜ್ಯದಲ್ಲಿ?
ಈಗ ಪ್ರಪ್ರಥಮ ಬಾರಿಗೆ ಒಂದು ನಾವು ಲಾಂಚ್ ಮಾಡಿದ್ದೇವೆ. ಇದರಿಂದ ಮುಂದಕ್ಕೆ ಇನ್ನು ತೊಗೊಂಡು ಹೋಗುವ ಪ್ಲ್ಯಾನ್ ಇದೆ ನಮಗೆ.
ಅದು ಎಲ್ಲೆಲ್ಲಿ ಕಾರ್ಯನಿರ್ವಹಿಸುತ್ತೆ ಇದು? ಬರೀ ಅರ್ಬನಲ್ಲಿ ಮಾತ್ರನಾ ಅಥವಾ
ಇದು ಪ್ರತಿಯೊಂದು ಹಳ್ಳಿಗೂ ಹೋಗುತ್ತೆ. ಇದು ಅರ್ಬನಿಗೆಲ್ಲ. ನಾವು ಎಲ್ಲೆಲ್ಲಿ ಯಾರಿಗೆ ಜನ ಬರಲಿಕ್ಕೆ ಇಲ್ಲಿ ಸೌಕರ್ಯ ಇಲ್ವೋ ಅವರಿಗೆ, ಅವರಲ್ಲಿ ನಾವು ತಲುಪ್ತೇವೆ.
ಈ ಜನಸಾಮಾನ್ಯರಿಗೆ ಎಷ್ಟು ಅನುಕೂಲ ಆಗುತ್ತೆ ನ್ಯಾಯರಥದಿಂದ?
ಇಲ್ಲಿ ಅವರಿಗೆ ಅವ್ರು ಕೂತ ಜಾಗದಲ್ಲಿ ಅವರಿಗೆ ಎಲ್ಲ ಸೌಕರ್ಯ ನಾವು ಕೊಡೋಕ್ಕೆ ಪ್ರಯತ್ನ ಪಡ್ತೇವೆ.
ಪರ್ಟಿಕ್ಯುಲರ್ ಆಗಿ ಯಾವ ಅನುಕೂಲಕ್ಕೋಸ್ಕರ ನ್ಯಾಯರಥ?
ಲೀಗಲ್ ಸರ್ವಿಸ್ ಅಥಾರಿಟಿ ಯಾವ್ಯಾವ ಸ್ಕೀಮ್ಸ್ ನಡೆಸ್ತಿದೆಯೋ ಆ ಎಲ್ಲ ಸ್ಕೀಮ್ಸು ಈ ಗಾಡಿಯಲ್ಲಿ ಪ್ರಾಪ್ತ ಇರುತ್ತೆ.
ನೇಮ್ ಸರ್?
ನಾನು ಉಮಾ ಮಹೇಶ್, Ramaiah law college ಪ್ರಾಂಶುಪಾಲರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.